ನಾವು ನೀವು ಕೂತು ವ್ಯವಸ್ಥೆ ಸಬಲೀಕರಣಕ್ಕೆ ಒಂದು ಚರ್ಚೆ ಮಾಡೋದ್ರ ಮೂಲಕ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಡ್ಬೇಕು ನಿಮ್ ಮೂಲಕ ನಾವು ಇನ್ನೊಂದಿಷ್ಟು ಸಬಲರಾಗಬೇಕು ಸ್ಥಳೀಯ ಸರ್ಕಾರಗಳು ತಮ್ಮ ಕಾಂಗ್ರೆಸ್ ಸರ್ಕಾರದ ಕನಸು ಸರ್ ಗಾಂಧೀಜಿ ಅವರಿಂದ ಹಿಡಿದು ಅದರಲ್ಲೂ ರಾಜೀವ್ ಗಾಂಧಿ ಅವರು ಅವತ್ತು ಅರವತ್ನಾಲ್ಕನೇ ತಿದ್ದುಪಡಿ ಸ್ವಾತಂತ್ರ್ಯ ದಿನ ಯಾವುದೇ ಪ್ರಧಾನಿ ಕಣ್ಣೀರಾಕಿದ ಇತಿಹಾಸ ಇಲ್ಲ ಒಂದು ಜನಪರವಾದ ಕಾಯ್ದೆ ಸೋಲಾಯ್ತಲ್ಲ ಅಂತ ಹೇಳಿ ಗಡಗಳನ್ನೇ ಕಣ್ಣೀರ್ ಹಾಕ್ತಾರೆ ಅವತ್ತಿನ ಭಾಷಣ ಬಹಳ ಬಹಳ ಮುಖ್ಯ ಆಗ್ತದೆ ಮುಂದೆ ಇಡೀ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಕಾಯ್ದೆಯನ್ನ ಎಪ್ಪತ್ಮೂರ ತಿದ್ದುಪಡಿ ಆದ್ಮೇಲೆ ತಂದಿದ್ದು ಕರ್ನಾಟಕ ಸರ್ಕಾರ ಮನ್ನ ವೀರಪ್ಪ ಸಾಹೇಬರು ಬೋರ್ಪಡೆ ಸಾಹೇಬರು ಒಂದು ಕೊಡುಗೆ ಇದೆ ಮುಂದೆ ಎಚ್ ಕೆ ಪಾಟೀಲ್ ಸಾಹೇಬರು ಅಮೂಲ ಅಗ್ರವಾಗಿ ಒಂದು ಬದಲಾವಣೆ ಮಾಡಿ ಒಂದು ಕ್ರಾಂತಿಕಾರಕ ಕಾಯ್ದೆಯನ್ನು ಜಾರಿ ತಂದಿದ್ದಾರೆ ಆದ್ರೆ ಕಾಯ್ದೆಯಲ್ಲಿ ಕೆಲವ ಎನೇಬಲಿಂಗ್ ಮಾಡೋದಕ್ಕೆ ಕಂಶಗಳನ್ನ ಮಾಡ್ಲಿಕ್ಕೆ ಕೆಲವು ಆಗ್ಬೇಕಾಗಿದೆ ತಮ್ಮ ಮುಂದೆ ಅನೇಕ ಬಾರಿ ಇಡೀ ಚರ್ಚೆ ಮಾಡಿದ್ದಾರೆ ಸರ್ ನಾನು ಅನೇಕ ಬಾರಿ ಅವ್ರ ಜೊತೆ ಬಂದಿದ್ದೀನಿ ಅದೇ ಮನವಿ ನಮ್ಮಲ್ಲಿ ಇದೆ ದಯಮಾಡಿ ಇದನ್ನ ಮುಕ್ತ ಮನಸ್ಸಿನಿಂದ ನಮ್ಮ ಜೊತೆ ಚರ್ಚೆ ಮಾಡಿ ನಮ್ಮ ಎಲ್ಲ ಸ್ಥಳೀಯ ನಾಯಕರುಗಳಿಗೆ ಒಂದು ಶಕ್ತಿ ತುಂಬಬೇಕು ತನ್ನ ಮೂಲಕ ಗ್ರಾಮೀಣಾಭಿವೃದ್ಧಿಯ ಕನಸನ್ನ ಗ್ರಾಮ ಸಾರಾಧ್ಯದ ಕನಸನ್ನ ನನಸು ಮಾಡಿಕೊಡ್ಬೇಕು ಅದಕ್ಕೆ ನಾಯಕತ್ವವನ್ನು ತಾವು ವಹಿಸ್ಬೇಕು ಮತ್ತೊಮ್ಮೆ ಕರ್ನಾಟಕದ ಮತ್ತೊಬ್ಬ ನಜೀರ್ ಸಾಬ್ ಆಗಬೇಕು ಅಂತ ಹೇಳಿ ನಾವು ನಿಮ್ಮೊಂದಿಗೆ ಇದ್ದೇವೆ ಸರ್ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ ವತಿಯಿಂದ ಹಮ್ಮಿಕೊಂಡಿರುವ ತಮ್ಮ ಬಹಳ ಕಾಳಜಿ ಇರುವ ಪ್ರತಿಭಟನೆಗೆ ಇವತ್ತು ನನಗೆ ಆಹ್ವಾನ ಮಾಡಿದ್ದೀರ ತಾವು ಹೇಳಿದಂಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಬೇಡಿಕೆ ಇದೆ ಎಲ್ಲರಿಗೂ ಕೂಡ ಇಮಿಡಿಯೇಟ್ ಆಗಿ ನಾವು ಪ್ರತಿಕ್ರಿಯೆ ನಾವು ಕೊಡ್ಲಿಕ್ಕೆ ಆಗಲ್ಲ ಒಂದು ಮಾತ್ರ ನಾನು ಹೇಳಿ ನಾನು ಬಯಸ್ತಾ ಇದ್ದೀನಿ ಇದು ನಿಮ್ಮ ಸರ್ಕಾರ ಇದೆ ಇದು ಆಳುವ ಸರ್ಕಾರ ಅಲ್ಲ ಆಲಿಸುವ ಸರ್ಕಾರ ಇದೆ ಕಳೆದ ಆರು ತಿಂಗಳಲ್ಲಿ ಯಾರು ಬಂದು ನನಗೆ ಮನವಿ ಕೊಟ್ಟಿಲ್ಲ ಯಾರು ಹೋರಾಟಕ್ಕೆ ಇಳಿದಿಲ್ಲ ಆದ್ರೂ ಕೂಡ ನನ್ನ ಕರ್ತವ್ಯ ಇದೆ ಅಂದ್ಬಿಟ್ಟು ನಾನು ಪ್ರತಿಯೊಂದು ಅಸೋಸಿಯೇಷನ್ಗೆ ಕರೆದಿ ಮಾತಾಡ್ತೀನಿ ಕಳೆದ ನಾಲ್ಕೂವರೆ ವರ್ಷದಲ್ಲಿ ಯಾವ ಅಸೋಸಿಯೇಷನ್ ಅವರಿಗೂ ಕೂಡ ವಿಧಾನಸೌಧದಲ್ಲಿ ಎಂಟ್ರಿ ಇರಬೇಕು ಅದು ಯಾರೇ ಇರ್ಬೋದು ಆದರೆ ಇವಾಗ ನಿಮ್ಮ ಸರ್ಕಾರ ಇದೆ ನಿಮ್ಮೊಬ್ಬ ನಿಮ್ಮವನೊಬ್ಬ ಮಂತ್ರಿ ಆಗಿದ್ದಾನೆ ನಿಮ್ಮ ಮಾತಿಗೆ ಬೆಲೆ ಇದೆ ಯಾವಾಗ ನಾವು ನಿಮ್ಮ ಮಾತನ್ನ ಕೇಳೋದಿಲ್ಲ ಅವಾಗ ತಾವು ಪ್ರತಿಭಟನೆ ಮಾಡಿ ಯಾವಾಗ ನಮಗೆ ಕೇಳ ಮನಸ್ಸಿದೆ ಕಾಳಜಿ ಇದೆ ಮತ್ತೆ ಈ ವ್ಯವಸ್ಥೆಯನ್ನ ಬಲಪಡಿಸುವ ಇಚ್ಛಾಶಕ್ತಿ ಇದೆ ನೀವು ಪ್ರತಿಭಟನೆ ಮಾಡಬಾರ್ದು ಯಾಕಂದ್ರೆ ಇವತ್ತು ನಾನು ನಾನಿದ್ದೀನಲ್ಲ ಮುಖ್ಯಮಂತ್ರಿಗಳಿದ್ದಾರೆ ಉಪಮುಖ್ಯಮಂತ್ರಿಗಳಿದ್ದಾರೆ ಎಲ್ಲರೂ ಕೂಡ ಬೇರ್ ಮಟ್ಟಿಂದ ಬೇರ್ ಬಂದಂತಹ ವ್ಯಕ್ತಿಗಳು ಪಂಚಾಯತ್ ವ್ಯವಸ್ಥೆಯಿಂದ ಬಂದಂತ ವ್ಯಕ್ತಿಗಳು ಇವತ್ತು ವಿಧಾನಸೌಧದಲ್ಲಿ ನಮ್ಮ ಅರ್ಧ ಸಂಪುಟದಲ್ಲಿ ಕೂತಿರೋರು ಎಲ್ಲರೂ ಪಂಚಾಯತ್ ವ್ಯವಸ್ಥೆಯಿಂದ ಬಂದಿರೋರು ಇಷ್ಟು ಆಳವಾಗಿ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ಸಲಹೆಗಳನ್ನ ನಾವು ಗಣನೆ ತಗೋಬೇಕಾದಾಗ ನೀವು ಪ್ರತಿಭಟನೆ ಮಾಡೋ ಅಗತ್ಯ ಇಲ್ಲ ನಿಮ್ಮ ಮಂತ್ರಿ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ ಆಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಅದರಲ್ಲಿ ಯಾರೇ ಯಾವುದೇ ರೀತಿಯಾದ ಸಂದೇಹ ಬೇಡ ತಮಗೆ ಬಹಳಷ್ಟು ಜನ ನನಗೆ ವೈಯಕ್ತಿಕವಾಗಿ ಭೇಟಿಯಾಗಿದ್ದೀನಿ ತಮ್ಮ ವೈಯಕ್ತಿಕ ಕೆಲಸ ಇರ್ಬೋದು ಗ್ರಾಮದ ಕೆಲಸ ಇರ್ಬೋದು ಒಂದು ಮಾತು ನಾನು ಬಯಸ್ತಾ ಇದ್ದೀನಿ ನಾನು ಸುಳ್ಳು ಪಡ್ಲು ಹೇಳುವಂತ ವ್ಯಕ್ತಿ ಇಲ್ಲ ಹಿಂದೊಂದು ಮುಂದೊಂದು ಮಾತಾಡೋ ವ್ಯಕ್ತಿನೂ ಅಲ್ಲ ಆಗ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಮಾಡಿ ಆಗಲ್ಲ ಅಂದ್ರೆ ನಿಮ್ ಕಾನೂನು ಕ್ಷಮೆ ಕೇಳಿ ಆಗೋದಿಲ್ಲ ಕಾನೂನು ದಯವಿಟ್ಟು ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಇದನ್ನ ಹೊಸ ಸರ್ಕಾರ ನಾನು ನಿಮ್ಮ ಬೇಡಿಕೆಗಳನ್ನು ನಿನ್ನೆ ನಾನು ನೋಡಿದೆ ನಾನು ಡೆಲ್ಲಿನಲ್ಲಿದ್ದೆ ನಿನ್ನೆನು ಹೋರಾಟ ನಿಮ್ ಪರವಾಗಿ ನೀವು ಹೆಂಗೆ ಇಲ್ಲಿ ಕೂತಿದ್ರ ನಿಮ್ ಪರವಾಗಿ ನಾನಲ್ಲಿ ಹೋಗ್ ಕೂತಿದ್ರು ಜನತಾರ್ ಮಂತ ಒಂದ್ ಕಡೆ ನಮ್ಗೆ ಆಗ್ತಾ ಇರುವಂತಹ ಆರ್ಥಿಕ ಅತ್ಯಾಚಾರ ಕೇಂದ್ರ ಸರ್ಕಾರದ ಜೊತೆ ಜೊತೆಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು ವೇಜ್ ಪೇಮೆಂಟ್ ಇರ್ಬೋದು ನಮ್ಮ ರೆಸ್ಪಾನ್ಸಿಬಿಲಿಟಿ ಮ್ಯಾಪಿಂಗ್ ಇರ್ಬೋದು ಆ ಇಶ್ಯೂಗಳನ್ನು ಪ್ರಸ್ತಾಪ ಮಾಡಿದ್ದೀನಿ ನೀವೇ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರ ಅಲ್ಲಿ ನಾನು ಪ್ರತಿಭಟನೆ ಮಾಡ್ತಾ ಇದ್ದೀನಿ ನಮ್ಗೆ ನಿಮ್ಗೆ ವ್ಯತ್ಯಾಸ ಇಲ್ಲ ಆದ್ರೆ ಅಲ್ಲಿ ಕೇಳ್ತಾ ಇಲ್ಲ ಇಲ್ಲಿ ಕೇಳ್ತಾ ಇದ್ದೀನಿ ಅದಕ್ಕೆ ನಿಮ್ಮ ಹತ್ರ ಕೇಳ್ತಾ ಇರೋದು ದಯವಿಟ್ಟು ಏನೇ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ ನಮ್ಮ ಹತ್ರ ಬನ್ನಿ ಕೇಳಿಲ್ಲ ಅಂದ್ರೆ ನಿಮ್ ಸರ್ಕಾರ ನಿಮ್ ಮಂತ್ರಿ ನಿಮ್ ಮುಖ್ಯಮಂತ್ರಿ ಇದ್ದಾಗ ಯಾಕ ಹೇಳಿ ಹಿಂದಿನ ಸರ್ಕಾರದಲ್ಲಿ ಕೇಳ್ತಾ ಇರಲಿಲ್ಲ ಮಾಡ್ತಾ ಇರಲಿಲ್ಲ ನಿಮ್ಮ ನೀವ್ ಎಷ್ಟೋ ಕೂತ್ರು ಧರಣಿ ಯಾರು ಬರ್ತಾನು ಇರಲಿಲ್ಲ ಇವತ್ ಕೂಡ ನಾನು ಮನವಿ ಮಾಡ್ಕೊಂಡೆ ಇವತ್ ಇಪ್ಪತ್ ಸಾವಿರ ಜನ ಅಲ್ಲಿ ಮುಂದೆ ಇದ್ದಾರೆ ಬೆಳಿಗ್ಗೆಯನ್ನು ನಾವು ಜನರ ಮಧ್ಯದಲ್ಲೇ ಇದ್ದೀವಿ ಯಾವತ್ತು ಹೇಳಿ ಹಿಂದಿನ ಸರ್ಕಾರದಲ್ಲಿ ವಿಧಾನಸೌಧ ಬಾಗಿಲು ತೆಗೆದಿ ಜನರಿಗೆ ಆಹ್ವಾನ ಮಾಡಿದ್ರೆ ಇವತ್ತು ಇಪ್ಪತ್ತು ಸಾವಿರ ಜನ ಅಲ್ಲಿ ಇದ್ದಾರೆ ನಾನು ಮನವಿ ಮಾಡ್ಕೊಂಡೆ ನಮ್ಮ ಅಧ್ಯಕ್ಷರಿಗೆ ದಯವಿಟ್ಟು ನಾಲ್ಕ್ ಜನ ಬನ್ನಿ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ ಮುಖ್ಯಮಂತ್ರಿಗಳ ಹತ್ರನೇ ನಿಮ್ ಪ್ರಸ್ತಾವನೆ ಪ್ರಸ್ತಾವನೆಗಳನ್ನ ಇಡೋಣ ಅಂತ ಬಟ್ ಅವ್ರು ಏನ್ ಹೇಳಿದ್ರು ಇಲ್ಲ ಜನ ಜಾಸ್ತಿ ಇದಾರೆ ಸರ್ ತಾವೇ ಬರಬೇಕು ಅಂತಿಲ್ಲ ಪರವಾಗಿಲ್ಲ ನೋಡಿ ಅದೇ ಡೇಟ್ ಅಂದ್ರೆ ಇಲ್ಲ ಮುಖ್ಯಮಂತ್ರಿಗಳ ಎದುರುಗಡೆನೆ ನಿಮ್ಗೆ ಕೂಡ್ತಿ ಏನಾದ್ರೂ ಪರಿಹಾರ ಸಿಗಿದ್ರೆ ಅದಿಂದ ಅದೇ ಮಾಡಿಸಬಹುದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇತ್ತು ಇಲ್ಲ ನೀವೇ ಇಲ್ಲಿ ಬನ್ನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಬಂದಿದ್ದೀನಿ ಇಲ್ಲ ಮುಖ್ಯ ನಾನು ಮಂತ್ರಿ ಮಂತ್ರಿನೇ ಅಪ್ಪ ಮುಖ್ಯಮಂತ್ರಿ ಮುಖ್ಯಮಂತ್ರಿನೇ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಅಧ್ಯಕ್ಷರೇ ಅದೇ ಎಲ್ಲೂ ಕೂಡ ಅನ್ನೂ ಡೆವಲ್ಯೂಷನ್ ಆಫ್ ಪವರ್ ಆಗ್ಬಿಟ್ಟಿದೆ ಸಂವಿಧಾನಿಕವಾಗಿ ಹಾಗಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಯಾರು ನಮ್ಗೆ ಸೆವೆಂಟಿ ಥರ್ಡ್ ಅಮೆಂಡ್ಮೆಂಟ್ ಅನ್ನ ನೀವು ಜಾರಿ ಸಂಪೂರ್ಣವಾಗಿ ತರಬೇಕು ಅಂತ ಮನವಿ ಕೊಟ್ಟಿಲ್ಲ ನಾವೇ ಎಲ್ಲ ಇಲಾಖೆ ಜೊತೆ ಗುದ್ದಾಡ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ ಈಗ ಅದ್ರ ಮಾಹಿತಿನೂ ಕೂಡ ತಮ್ಗೆಲ್ಲ ಬಂದಿದೆ ಈಗ ನಿಮ್ಮ ಅರಿವು ಕೇಂದ್ರಗಳಲ್ಲಿ ಇರುವಂತ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಾ ಇದೀವಿ ಪಂಚತಂತ್ರ ಟೂ ನಲ್ಲಿ ನಾವು ಸಾಕಷ್ಟು ಬದಲಾವಣೆ ತಂತ್ರಜ್ಞಾನದಿಂದ ನಾವು ತರ್ತಾ ಇದೀವಿ ಒಟ್ಟಾರೆ ನಿಮ್ಮ ಕೈ ಬಲಪಡಿಸಲಿಕ್ಕೆ ನಾವು ಏನೇ ಮಾಡಬೇಕು ಅವೆಲ್ಲಾನು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ ನಾವು ಎಲ್ಲಾನು ಆಗುತ್ತೆ ಅಂತ ಕೂಡ ನಾನು ಹೇಳಿಕ್ ಹೋಗಲ್ಲ ನಿಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ನಾನು ಎಲ್ಲಿ ಹೋಗ್ಲಿ ಮತ್ತೆ ಆಮೇಲೆ ಮತ್ತೆ ನೀವು ಮುಂದಿನ ತಿಂಗಳಿಗೆ ಮತ್ತೆ ಬರ್ತೀರ ಅದಕ್ಕೆ ನಮ್ಮ ಪ್ರಾಮಾಣಿಕ ನಮ್ಮ ಪ್ರಾಮಾಣಿಕತೆ ಮೇಲೆ ಸಂಶಯ ಬೇಡ ನಿಮ್ದು ಏನ್ ಇಪ್ಪತ್ತೇಳು ಬೇಡಿಕೆ ಇದೆ ಅದು ಸಂಪೂರ್ಣವಾಗಿ ನಾವು ಆಗ್ಲೇ ಅದಕ್ಕೂ